Bigg Boss Kannada season ಹನ್ನೆರಡರ ವಿನ್ನರ್ಗೆ ಐವತ್ತು ಲಕ್ಷ ಹೊಚ್ಚ ಹೊಸ ಕಾರ್. ಆದ್ರೆ ಬಿಗ್ ಬಾಸ್ ಗೆದ್ದಿರೋ gilli ಅವರಿಗೆ ಅಸಲಿಗೆ ಸಿಗೋದೆಷ್ಟು? ಹೊಸ ಕಾರು ಸಿಕ್ಕಿದ್ರು ಅದು ಕಂಪ್ಲೀಟ್ ಆಗಿ ಫ್ರೀನಾ? Yes, Bigg Boss Kannada season ಹನ್ನೆರಡರ ಗ್ರ್ಯಾಂಡ್ ಫಿನಾಲೆ ಮುಗ್ದಿದೆ. ಎಲ್ಲರ ಮೆಚ್ಚಿನ ಹಳ್ಳಿ ಪ್ರತಿಭೆ gilli ನಟ ಅವರು ವಿಜೇತರಾಗಿ ಹೊರಹೊಮ್ಮಿದ್ದಾರೆ. ಐವತ್ತು ಲಕ್ಷ ಕ್ಯಾಶ್ ಪ್ರೈಸ್, ಮಾರುತಿ ಅವರ ವಿಕ್ಟೋರಿಯಸ್ ಹೊಸ ಕಾರನ್ನ ತಮ್ಮದಾಗಿಸ್ಕೊಂಡಿದ್ದಾರೆ. ಆ ವೇದಿಕೆ ಮೇಲೆ ಐವತ್ತು ಲಕ್ಷ ರೂಪಾಯಿಯ ದೊಡ್ಡ ಚೆಕ್ ಹಿಡಿದು ನಿಂತಾಗ ಎಲ್ರು ಏನನ್ಕೊಂಡ್ರು ಹೇಳಿ? ಅಬ್ಬಾ, ಐವತ್ತು ಲಕ್ಷ ರೂಪಾಯಿ ಹಣ, ಹೊಸ ಕಾರು, gilli ಅವರಿಗೆ ಇನ್ನೇನ್ ಬೇಕು, ಅವರ ಲೈಫ್ ಸೆಟ್ಲ್ ಆಯ್ತು, ಇನ್ ಮುಂದೆ ನೋ ಟೆನ್ಷನ್ ಅಂತ ಅಲ್ವಾ? ಆದ್ರೆ ಅಸಲಿ ಕತೆ ಶುರುವಾಗೋದೇ ಇಲ್ಲಿಂದ. ಆ ಐವತ್ತು ಲಕ್ಷದ ಚೆಕ್ಕು gilli ನಟ ಅವರ ಅಕೌಂಟ್ಗೆ ಬರೋಷ್ಟ್ರಲ್ಲಿ ಅದರಲ್ಲಿ ಒಂದು ದೊಡ್ಡ ಭಾಗ ಗಾಯಬಾಗಿರುತ್ತೆ. ಎಸ್, ಇದು ಮ್ಯಾಜಿಕ್ ಅಲ್ಲ, ಗವರ್ಮೆಂಟ್ ಲಾಜಿಕ್. ಹಾಗಾದ್ರೆ gilli ನಟ ಅವರ ಜೇಬು ಸೇರೋ ದುಡ್ಡೆಷ್ಟು? ಬಹುಮಾನದ ರೂಪದಲ್ಲಿ ಬಂದಿರೋ ಕಾರ್ನ ಕತೆ ಏನು? ಬಿಗ್ ಬಾಸ್ ಬಹುಮಾನದ ಹಿಂದಿರುವ ಟ್ಯಾಕ್ಸ್ ಸತ್ಯ ಏನು? ಈ ಎಲ್ಲವನ್ನ ಇನ್ ಡೀಟೇಲ್ ಆಗಿ ಕಂಪ್ಲೀಟ್ ಆಗಿ ಹೇಳ್ತೀನಿ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಹಾಯ್, ಹಲೋ, ನಮಸ್ಕಾರ, welcome to Boss Wallah. ನಾನು ಶೇಷಕೃಷ್ಣ ಭಟ್. ನೋಡಿ, ನಮ್ಗೆಲ್ಲ ಸಾಮಾನ್ಯವಾಗಿ ಸಂಬಳ ಬಂದಾಗ ಅಥವಾ business ಮಾಡಿದಾಗ ಒಂದು ರೀತಿಯ ಟ್ಯಾಕ್ಸ್ ಇರುತ್ತೆ. ಆದ್ರೆ ಈ ರಿಯಾಲಿಟಿ ಶೋ, ಲಾಟ್ರಿ ಅಥವಾ ಗೇಮ್ ಶೋಗಳಲ್ಲಿ ಬರೋ ಹಣವನ್ನ ಆದಾಯ ತೆರಿಗೆ ಇಲಾಖೆ ಕ್ಯಾಶುವಲ್ ಇನ್ಕಮ್ ಅಂತ ಕರೆಯುತ್ತೆ. ಇದಕ್ಕೆ ಕತ್ತರಿ ಹಾಕೋದೆ ಇನ್ಕಮ್ ಟ್ಯಾಕ್ಸ್ ಕಾಯ್ದೆಯ section one fifteen B B. ನೀವು ಕಷ್ಟಪಟ್ಟು ಬೆವರು ಸುರಿಸಿ ಆಫೀಸ್ನಲ್ಲಿ ಕೆಲಸ ಮಾಡಿದ್ರೆ ಸರ್ಕಾರ ನಿಗದಿತ ಸ್ಲ್ಯಾಬ್ ಪ್ರಕಾರ ಟ್ಯಾಕ್ಸ್ ಹಾಕುತ್ತೆ. ನೀವು ಆಗ ನಿಮ್ಮ ಸ್ಲ್ಯಾಬ್ಗೆ ಅನುಗುಣವಾಗಿ ಟ್ಯಾಕ್ಸ್ ಅನ್ನ ಕಟ್ತೀರಿ. ಟ್ಯಾಕ್ಸ್ ಕಟ್ತಿರೋರಿಗೆ ಇದು ಗೊತ್ತಿರುತ್ತೆ ಎಷ್ಟು ಏನು ಅಂತ. ಆದ್ರೆ ಇಂತಹ ಗೇಮ್ ಶೋಗಳಲ್ಲಿ ಸಿಗುವ ಹಣಕ್ಕೆ ಯಾವುದೇ ಸ್ಲ್ಯಾಬ್ ಅನ್ವಯ ಆಗೋದಿಲ್ಲ. ನೀವು ಗೆದ್ದಿದ್ದು ಎಷ್ಟೇ ಇರಲಿ ಅದಕ್ಕೆ ಬೀಳೋದು ಡೈರೆಕ್ಟ್ ಆಗಿ ಮೂವತ್ತು ಪರ್ಸೆಂಟ್ ನಷ್ಟು ಫ್ಲಾಟ್ ಟ್ಯಾಕ್ಸ್. ಅಂದ್ರೆ ನೀವೆಷ್ಟೇ ಗೆದ್ರು ಕೂಡ ಮೂವತ್ತು ಪರ್ಸೆಂಟ್ ನಷ್ಟು ಟ್ಯಾಕ್ಸ್ ಅನ್ನ ಸರ್ಕಾರಕ್ಕೆ ನೀವು ಕಟ್ಟಲೇಬೇಕು. ಈಗ ನಿಮಗೆ ಸ್ವಲ್ಪ ಅಂದಾಜು ಆಗಿರ್ಬೋದು, ಓಹೋ, ಬಿಗ್ ಬಾಸ್ ವಿನ್ನರ್ gilli ನಟ ಅವರಿಗೆ ಹಾಗಿದ್ರೆ ಕಂಪ್ಲೀಟ್ ಆಗಿ ಐವತ್ತು ಲಕ್ಷ ರೂಪಾಯಿ ಸಿಗಲ್ಲ, ಅದಕ್ಕೆ ಟ್ಯಾಕ್ಸ್ ಬೀಳುತ್ತೆ, ಸ್ವಲ್ಪ ಅಮೌಂಟ್ ಕಟ್ ಆಗತ್ತೆ ಅಂತ. ಹೌದು, ನೀವ್ ಅಂದ್ಕೊಂಡಿರೋದು ನಿಜ. ಆದ್ರೆ ಸ್ವಲ್ಪ ಅಮೌಂಟ್ ಕಟ್ ಆಗೋದಲ್ಲ, ಸ್ವಲ್ಪ ಜಾಸ್ತಿನೇ ಅಮೌಂಟ್ ಕಟ್ ಆಗತ್ತೆ ಟ್ಯಾಕ್ಸ್ಗೆ. ಹಾಗಿದ್ರೆ ಅದೆಷ್ಟು ಅಂತ ಈಗ ಲೆಕ್ಕ ಹಾಕ್ತಾ ಹೋಗೋಣ, gilli ಅವರಿಗೆ ಎಷ್ಟು ಸಿಗ್ಬೋದು ಅಂತ ಹೇಳಿ ನೋಡೋಣ. ಸೊ ಹಾಗಿದ್ರೆ ಬಿಗ್ ಬಾಸ್ ವಿನ್ ಆಗಿರುವಂತಹ gilli ಅವರಿಗೆ ಐವತ್ತು ಲಕ್ಷ ರೂಪಾಯಿ ಪ್ರೈಸ್ ಅಂತ ಇದ್ರೂ ಕೂಡ ಅವ್ರಿಗೆ ಎಷ್ಟು ಸಿಗುತ್ತೆ ಅಂತ ಹೇಳುವಂತದನ್ನ ಈಗ ನೋಡೋಣ. ಅಂದ್ರೆ ಟ್ಯಾಕ್ಸ್ ಎಷ್ಟು ಕಟ್ಟಾಗಿ ಎಷ್ಟು ಅವರ ಅಕೌಂಟಿಗೆ ಬರುತ್ತೆ ಅಂತ ಹೇಳುವಂತದನ್ನ ಲೆಕ್ಕ ಹಾಕೋಣ. ಈಗ ಸ್ಕ್ರೀನ್ ಮೇಲೆ ಒಂದು ಟೇಬಲ್ ಅನ್ನ ನೀವು ನೋಡ್ತಾ ಇರ್ಬೋದು. gilli ಅವರಿಗೆ ಸಿಕ್ಕಿರುವಂತ ಬಹುಮಾನದ ಮೊತ್ತ ಐವತ್ತು ಲಕ್ಷ ರೂಪಾಯಿ. ಇದರಲ್ಲಿ ಮೊದಲನೆಯದು ಅಂದ್ರೆ ಆದಾಯ ತೆರಿಗೆ. ಗೆದ್ದ ಐವತ್ತು ಲಕ್ಷದ ಬಹುಮಾನದ ಮೊತ್ತದ ಮೇಲೆ ತರ್ಟಿ ಪರ್ಸೆಂಟ್ ಡೈರೆಕ್ಟ್ ಟ್ಯಾಕ್ಸ್ ಅನ್ನು ಹಾಕಲಾಗುತ್ತೆ. ಅಂದ್ರೆ ಇದರಲ್ಲಿ ಬರೋಬ್ಬರಿ ಹದಿನೈದು ಲಕ್ಷ ರೂಪಾಯಿ ನೇರವಾಗಿ ಸರ್ಕಾರಕ್ಕೆ ಹೋಗುತ್ತೆ. ಹಾಗೇನೆ ಎರಡನೇದು ಸೆಸ್, ಟ್ಯಾಕ್ಸ್ ಮೇಲೆ ಮತ್ತೆ ನಾಲ್ಕು percent health and education cess ಅನ್ನು ಕಟ್ಟಲೇಬೇಕು. ಅಂದ್ರೆ ಹದಿನೈದು ಲಕ್ಷದ ಮೇಲೆ ನಾಲ್ಕು ಪರ್ಸೆಂಟ್ ಅಂತ ಹೇಳಿದ್ರೆ ಅರವತ್ತು ಸಾವಿರ ರೂಪಾಯಿ ಸೆಸ್ ಕಟ್ಟಲೇಬೇಕಾಗುತ್ತೆ. ಸೊ ಇವೆರಡನ್ನೂ ಸೇರಿಸಿದ್ರೆ ಬಿಗ್ ಬಾಸ್ ವಿನ್ನರ್ ಆಗಿರುವಂತ gilli ಅವರು ಕಟ್ಟಬೇಕಾದಂತ ಒಟ್ಟು ಟ್ಯಾಕ್ಸು ಹದಿನೈದು ಲಕ್ಷದ ಅರವತ್ತು ಸಾವಿರ ರೂಪಾಯಿ. ಅಂದ್ರೆ ಐವತ್ತು ಲಕ್ಷ ರೂಪಾಯಿಯಲ್ಲಿ ಈ ಹಣ ಹೋದ್ರೆ gilli ನಟ ಅವರ ಕೈಗೆ ಸಿಗೋದು ಕೇವಲ ಮೂವತ್ತ ನಾಲ್ಕು ಲಕ್ಷದ ನಲವತ್ತು ಸಾವಿರ ರೂಪಾಯಿ ಮಾತ್ರ. ಅಂದಹಾಗೆ ಈ ದುಡ್ಡನ್ನ ಗೆದ್ದವರು ನಂತರ ಕಟ್ಟೋದಲ್ಲ. Section one ninety four B ಅಡಿಯಲ್ಲಿ ಆಯೋಜಕರು ಅಂದ್ರೆ ಆರ್ಗನೈಸರು ಚೆಕ್ ಕೊಡುವ ಮುಂಚೆನೆ ಈ ಮೊತ್ತವನ್ನ ಕಟ್ ಮಾಡ್ಕೊಂಡೆ ಅಕೌಂಟ್ಗೆ ಹಾಕ್ತಾರೆ. ಅಂದ್ರೆ ಕೈಯಲ್ಲಿ ಐವತ್ತು ಲಕ್ಷ ರೂಪಾಯಿಯ ಚೆಕ್ ಇರುತ್ತೆ, ಆದ್ರೆ ಅಕೌಂಟ್ಗೆ ಬರೋದು ಮಾತ್ರ ಮೂವತ್ತು ಲಕ್ಷ ರೂಪಾಯಿಯ ಆಸುಪಾಸು ಅಷ್ಟು ಹಣ ಮಾತ್ರ. ಇದು ಬಿಗ್ ಬಾಸ್ ಅಂತ ಅಲ್ಲ, ಯಾವುದೇ ಬಹುಮಾನದ ಹಣ ಬಂದ್ರೂ ಕೂಡ ಹೀಗೇನೆ ಲೆಕ್ಕ ಹಾಕೋದು. ಹಾ, ಇಲ್ಲಿ ಇನ್ನೊಂದು ಆಘಾತಕಾರಿ ವಿಷಯ ಇದೆ. gilli ನಟ ಅವರು ಬಿಗ್ ಬಾಸ್ ಮನೆಗೆ ಹೋಗೋದಕ್ಕೆ ಬಟ್ಟೆ ತಗೊಂಡಿರ್ಬೋದು, ಬಟ್ಟೆ ಪರ್ಚೇಸ್ ಮಾಡಿರ್ಬೋದು, ಹೊಸದಾಗಿ ಮೇಕಪ್ ಖರ್ಚು ಮಾಡಿರ್ಬೋದು. ನನ್ನ ಖರ್ಚನ್ನ ಈ ಗೆದ್ದ ಹಣದಲ್ಲಿ ಕಳೆದು ಉಳಿದಿದ್ದಕ್ಕೆ ಟ್ಯಾಕ್ಸ್ ಹಾಕಿ ಅಂತ ಕೇಳುವಂತ ಅವಕಾಶ ಇದೆಯಾ? ಅದು ಕೂಡ ಇಲ್ಲ. Section fifty eight clause four ಪ್ರಕಾರ ಇಂತಹ ಬಹುಮಾನದ ಹಣದಲ್ಲಿ ಯಾವುದೇ ಖರ್ಚನ್ನ ಕಳೆಯುವಂತಿಲ್ಲ. ಸೊ ಇದು ಒಂದ್ ಸ್ವಲ್ಪ ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಆದ್ರೆ ಇದರೊಂದು ಚಿಕ್ಕ ಪಾಸಿಟಿವ್ ಅಂಶ ಇದೆ. ವಿನ್ನರ್ಗೆ ಕೇವಲ ಐವತ್ತು ಲಕ್ಷ ರೂಪಾಯಿ ಮಾತ್ರ ಸಿಗಲ್ಲ. ಅವರು ಬಿಗ್ ಬಾಸ್ ಮನೆಯಲ್ಲಿ ಇದ್ದಂತ ಪ್ರತಿ ವಾರಕ್ಕೂ ವಾರದ ಸಂಬಳ ಅಂತೇಳಿ ಇರುತ್ತೆ. ಮನೆಯಲ್ಲಿದ್ದ ಪ್ರತಿ ವಾರಕ್ಕೂ ವಾರದ ಸಂಬಳ ಅಂತ ಇರ್ಬೋದು. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ಟ್ವಿಸ್ಟ್ ಇದೆ. ಆ ಐವತ್ತು ಲಕ್ಷ ರೂಪಾಯಿ ಬಹುಮಾನಕ್ಕೆ ಯಾವುದೇ ರೀತಿಯಾದಂತ ರಿಯಾಯಿತಿ ಇಲ್ಲ. ಆದ್ರೆ ಈ ವಾರದ ಸಂಬಳ ಇದೆಯಲ್ಲ, ಇದನ್ನ ಇನ್ಕಮ್ ಟ್ಯಾಕ್ಸ್ ನವರು ಪ್ರೊಫೆಷನಲ್ ಫೀಸ್ ಅಂತ ಹೇಳಿ ಕನ್ಸಿಡರ್ ಮಾಡ್ತಾರೆ. ಇದಕ್ಕೆ ಕೇವಲ ಹತ್ತು percent T D S cut ಆಗುತ್ತೆ. ಅಷ್ಟೇ ಅಲ್ಲ, ವಿನ್ನರು ತಾನು ಮಾಡಿಸಿದಂತಹ ಕಾಸ್ಟ್ಯೂಮ್ ಖರ್ಚು, ಮೇಕಪ್ ಖರ್ಚು ಎಲ್ಲವನ್ನ ಈ ವಾರದ ಸಂಬಳದ ಲೆಕ್ಕದಲ್ಲಿ ಕಳೆದು ಉಳಿದ ಹಣಕ್ಕೆ ಮಾತ್ರ ಟ್ಯಾಕ್ಸ್ ಕಟ್ಬೋದು. ಸೊ ಇದು ವಿನ್ನರ್ಗೆ ಸಿಗುವಂತ ಒಂದು ಸಣ್ಣ ರಿಲೀಫ್ ಅಂತ ಹೇಳ್ಬೋದು. ಆದ್ರೆ ಆ ಪ್ರೈಸ್ ಮನಿ ಇದೆಯಲ್ಲ ಐವತ್ತು ಲಕ್ಷ, ಅದರಲ್ಲಿ ಯಾವುದೇ ರಿಯಾಯಿತಿ ಇಲ್ಲ, ತರ್ಟಿ ಪರ್ಸೆಂಟ್ ಕಟ್ಟಲೇಬೇಕು. ಈಗ ನೀವು ಕೇಳ್ಬೋದು, ಸರ್ ದುಡ್ಡು ಹೋಗ್ಲಿ ಬಿಡಿ, ಆ ಲಕ್ಸುರಿ ಕಾರು ಫ್ರೀ ಆಗಿ ಸಿಗುತ್ತಲ್ಲ ಅಂತ. ಆದ್ರೆ ನೆನಪಿರ್ಲಿ, ಆ ಕಾರು ಕೂಡ ಟ್ಯಾಕ್ಸ್ ನಿಂದ ಹೊರತಾಗಿಲ್ಲ. ಸೊ ಈಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು ನೋಡಿ, ಹದಿನೈದು ಲಕ್ಷ ರೂಪಾಯಿಯ ಕಾರನ್ನ ಗೆದ್ರೆ, ಅಂದ್ರೆ gilli ಅವರಿಗೆ ಸಿಗುವಂತ ಕಾರು ಹದಿನೈದು ಲಕ್ಷ ರೂಪಾಯಿ ಮೌಲ್ಯದ್ದಾಗಿದ್ದರೆ ಕಾರಿನ ಮಾರುಕಟ್ಟೆ ಬೆಲೆ ಹದಿನೈದು ಲಕ್ಷ ರೂಪಾಯಿ ಅಂತ ಇಟ್ಕೊಳ್ಳೋಣ. ಅದಕ್ಕೆ ಕಟ್ಟಬೇಕಾದಂತ ತೆರಿಗೆ Thirty one point two percent, ಮೂವತ್ತೊಂದು ಪಾಯಿಂಟ್ ಟೂ ಪರ್ಸೆಂಟ್ ಅಂದ್ರೆ ನಾಲ್ಕು ಲಕ್ಷದ ಅರವತ್ತೆಂಟು ಸಾವಿರ ರೂಪಾಯಿ ಟ್ಯಾಕ್ಸ್ ಅನ್ನ ಕಟ್ಟಬೇಕು. ಒಂದು ವೇಳೆ ಹದಿನೈದು ಲಕ್ಷದ ಕಾರನ್ನ ಗಿಫ್ಟ್ ಆಗಿ ಕೊಟ್ಟಿದ್ದೇ ಆದಲ್ಲಿ gilli ಅವರಿಗೆ ಆ ಕಾರಿನ ಮಾರುಕಟ್ಟೆ ಬೆಲೆಯ ಮೇಲೆ ಮೂವತ್ತೊಂದು ಪಾಯಿಂಟ್ ಎರಡು ಪರ್ಸೆಂಟ್ ಟ್ಯಾಕ್ಸ್ ಅಂದ್ರೆ ನಾಲ್ಕು ಲಕ್ಷದ ಅರವತ್ತೆಂಟು ಸಾವಿರ ರೂಪಾಯಿನ ಕಟ್ಟಬೇಕು. ಅಂದ್ರೆ ಆ ಕಾರನ್ನ ಮನೆಗೆ ತರಬೇಕಾದ್ರೆ ಸ್ಪರ್ಧಿ ಅಂದ್ರೆ ಯಾರು ಕಾರನ್ನ ಗೆದ್ದಿದ್ದಾರೋ ಅವರು ತನ್ನ ಜೇಬಿನಿಂದನೇ ಸುಮಾರು ನಾಲ್ಕೂವರೆಯಿಂದ ಐದು ಲಕ್ಷ ರೂಪಾಯಿ ಟ್ಯಾಕ್ಸ್ ಅನ್ನ ಕಟ್ಟಬೇಕು. ಆ ಹಣ ಕಟ್ಟಿದ ರಿಸೀಟ್ ಅನ್ನ ತೋರಿಸಿದ ಮೇಲೆನೆ ಕಾರಿನ ಕೀಯನ್ನ ಕೊಡಲಾಗುತ್ತೆ. ಆದ್ರೆ ಗಮನಿಸಿ, ಈ ನಾಲ್ಕು ಲಕ್ಷದ ಅರವತ್ತೆಂಟು ಸಾವಿರ ರೂಪಾಯಿ ಇದೆಯಲ್ಲ, ಇದನ್ನ ವಿನ್ನರ್ ತನ್ನ ಜೇಬಿನಿಂದನೇ ಕಟ್ಟಬೇಕಾಗುತ್ತೆ. ಸೊ ಈಗ ನಿಮಗೆ ಅಂದಾಜಾಗಿರ್ಬೋದು, gilli ಅವರು ಗೆದ್ದಿರೋದು ಐವತ್ತು ಲಕ್ಷ ರೂಪಾಯಿ ಹೊಸ ಕಾರ್ ಆಗಿದ್ರೂ ಕೂಡ ಐವತ್ತು ಲಕ್ಷಕ್ಕೆ ನೀವು ಮೂವತ್ತು ಪರ್ಸೆಂಟ್ ಟ್ಯಾಕ್ಸ್ ಅನ್ನ ಕಟ್ಟಬೇಕಾಗತ್ತೆ, ನಾಲ್ಕು ಪರ್ಸೆಂಟ್ ಸೆಸ್ ಕಟ್ಟಬೇಕಾಗತ್ತೆ. ಹಾಗೇನೆ ಕಾರಿಗೂ ಕೂಡ, ಅಂದ್ರೆ ಕಾರ್ ಮನೆಗೆ ಬರಬೇಕಿದ್ರು ಕೂಡ ಅದಕ್ಕೂ ನೀವು ಒಂದಷ್ಟು ಟ್ಯಾಕ್ಸ್ ಅನ್ನ ಕಟ್ಟಬೇಕು. ಅಂದ್ರೆ ಐವತ್ತು ಲಕ್ಷ ರೂಪಾಯಿ ಹೊಸ ಕಾರು ಅಂತೇಳಿ ನಮಗೆ ಕಾಣಿಸುತ್ತೆ, ಬಟ್ ಅಷ್ಟೂ ಕೂಡ ಅವರಿಗೆ ಸಿಗೋದಿಲ್ಲ, ಅದರಲ್ಲಿ ಟ್ಯಾಕ್ಸ್ ಅಂತೇಳಿ ಇಂತಿಷ್ಟು ಕಟ್ ಆಗುತ್ತೆ ಅಂತ. ಹಾಗಿದ್ರೆ ಈಗ ನೀವು ಕೇಳ್ಬೋದು, ಸರ್ಕಾರ ಯಾಕಿಷ್ಟು ಕಠಿಣ ನಿಯಮ ಮಾಡಿದೆ ಅಂತೇಳಿ. ನೋಡಿ, ಜನ ಇಂತಹ ಲಾಟರಿ ಅಥವಾ ಅದೃಷ್ಟದ ಆಟಗಳ ಕಡೆಗೆ ಹೆಚ್ಚು ಆಕರ್ಷಿತರಾಗಬಾರ್ದು, ಕಷ್ಟಪಟ್ಟು ದುಡಿಬೇಕು ಅನ್ನೋ ಉದ್ದೇಶದಿಂದ ಈ ತರ ಮಾಡಿರ್ಬೋದು ಅಂತ ಅನ್ಸುತ್ತೆ. ಕಾರಣ ಏನೇ ಇರಲಿ, ಐವತ್ತು ಲಕ್ಷ ಗೆದ್ದಿರೋದ್ರಲ್ಲಿ ಸುಮಾರು ಹದಿನೈದು ಲಕ್ಷ ರೂಪಾಯಿ ಟ್ಯಾಕ್ಸ್ಗೋಸ್ಕರ ಹೋಗೋದು ಸತ್ಯ. ಏನೇ ಆದ್ರೂ gilli ನಟ ಅವರು ಕಷ್ಟಪಟ್ಟು ಬಂದವರು. ಸೊ ಅವರಿಗೆ ಸಿಗುವಂತ ಈ ಮೂವತ್ತ ನಾಲ್ಕು ಲಕ್ಷ ರೂಪಾಯಿ ಕೂಡ ಅವರ ಬದುಕಿಗೆ ದೊಡ್ಡ ಆಸರೆಯಾಗ್ಲಿ ಅನ್ನೋದೇ ನಮ್ಮ ಆಶಯ. ಸೊ ಈ ಮಾಹಿತಿ ನಿಮಗೆ ಏನ್ ಅನ್ನಿಸ್ತು ಅಂತ ಹೇಳುವಂಥದ್ದನ್ನ ಕಾಮೆಂಟ್ ಮಾಡಿ ತಿಳಿಸಿ. ಇಂತಹ ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ಗಳಿಗಾಗಿ Boss Wallah Kannada channel ಅನ್ನ ಸಬ್ಸ್ಕ್ರೈಬ್ ಮಾಡಿ.
Boss Wallah, be the boss.